ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿ ಕಳೆದ ಎಂಟು ತಿಂಗಳಿಂದ ಎಲ್ಲ ಜಿಲ್ಲೆಗಳು ಮತ್ತು ಎಲ್ಲ ಕಡೆ ಪ್ರವಾಸವನ್ನು ಮಾಡಿ ಚುನಾವಣೆ ಫಲಿತಾಂಶ ನಮಗೂ ಆಘಾತ ನೀಡಿದ್ದು ಕೂಡ ಎರಡೂ ರಾಜಕೀಯ ಪಕ್ಷಗಳ ವಿರುದ್ಧ ಏಳು ಜಿಲ್ಲೆಗಳಲ್ಲಿ ಪಕ್ಷೇತರವಾಗಿ ಕಂಟೆಸ್ಟ್ ಮಾಡಿದ್ರೆ ಒಂದು ಸಾಹಸ ಅಂತ. ಇದರಲ್ಲಿ ಅಂದಾಜು ಹದಿನೇಳು ಸಾವಿರ, ಹದಿನೇಳುವರೆ, ಹದಿನೆಂಟು ಸಾವಿರ ಓಟು ಮತದಾರರು ಕೊಟ್ಟಿದ್ದಕ್ಕೆ ಎಲ್ಲರಿಗೆ ಅವ್ರಿಗೆ ನಮ್ಮ ಹೃದಯಪೂರ್ವಕವಾಗಿ ಅವರೆಲ್ಲರಿಗೆ ನಮಸ್ಕಾರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್. ಇದು ಚುನಾವಣೆ. ಎರಡನೇದು, ಈ Ballari ನಗರಾಭಿವೃದ್ಧಿ ಪ್ರಾಧಿಕಾರದ ನಾನೇ ಹಿಂದೆ ನಾಲ್ಕು ವರ್ಷ ಅದರ ಅಧ್ಯಕ್ಷ ಆಗಿದ್ದೆ. ವರ್ಷಗಳು ಗಟ್ಟಲೆ ನೋಡ್ತಾ ಇದ್ದೆ ಯಾವ ಥರ ಡೆಟೋ ಡೆಟೋರೇಷನ್ ಆಗಿ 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 ಅನೇಕ ಮಂದಿ ಅಧ್ಯಕ್ಷರಿಗೆ, ಅನೇಕ ಮಂದಿ ಕಮಿಷನರ್ ಕೂಡ ಹೇಳಿದ್ನಿ, ಭಾಳ ಅತಿ ಆಗ್ತಾ ಇದೆ, ಇಷ್ಟು ಅತಿ ಆದರೆ ಯಾವತ್ತೂ ಅದನ್ನ ಫಲ ನೀವು ಉಣ್ತೀರಂತ ಹೇಳ್ತಾನೆ ಇದ್ದೀನಿ ನಾನು. ರಿಪೀಟೆಡ್ಲಿ I am telling them, ಇತಿಮಿತಿ ಒಳಗಿರಬೇಕು, ಇತಿಮಿತಿ ಹೋದರೆ ಬಿಟ್ಟರೆ ಎಲ್ಲರೂ ಪರಿಣಾಮ ಅನುಭವಿಸ್ತಾರೆ, ಆಮೇಲೆ ಊರಿಗೆ ಕೊಟ್ಟು ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿದ್ರೆ ಏನಾಗಿದೆ ತಾವೇ ನೋಡಿದ್ರೆ. ಅವತ್ತು ಆಫೀಸ್ಗೆ ಹೋಗಿ ಟ್ರ್ಯಾಪ್ ಮಾಡಿ ಆ ಕಮಿಷನರ್ನ, ಟೌನ್ ಪ್ಲಾನಿಂಗ್ ಮೆಂಬರ್ನ, ಅಸಿಸ್ಟೆಂಟ್ ಟೌನ್ ಪ್ಲಾನಿಂಗ್ ಮೆಂಬರ್ನ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವ್ರನ್ನ ಐದು ಆರು ಮಂದಿನ ಅರೆಸ್ಟ್ ಮಾಡಿ ಎರಡು ತಿಂಗಳಾದ್ಮೇಲೆ ಮೊನ್ನೆ ಬಿಡುಗಡೆ ಮಾಡಿ.
ಇತಿಮಿತಿಯೊಳಗೆ ಏನಿರ್ಬೇಕು ಇತಿಮಿತಿಯೊಳಗೆ ಏನಿರ್ಬೇಕು
ಇತಿಮಿತಿ ಅಂದ್ರೆ ನಿನ್ಗೆ ಗೊತ್ತಿಲ್ವೇನಣ್ಣ?
ನಿಮ್ಗೆ ಹೇಳೋರು
ಅಲ್ಲಲ್ಲ, ಎಲ್ಲವೂ ಹೇಳ್ಬೇಕಂದ್ರೆ ಎಲ್ಲವೂ ಹೇಳ್ತೀನಿ, ನೀವು ಬರೆಯಂಗಿದ್ರೆ ಎಲ್ಲವೂ ಹೇಳ್ತೀನಿ ನಾನು.
ಭ್ರಷ್ಟಾಚಾರ.
ಕೆಲವು ಸಂದರ್ಭ ಸಮಾಜದಾಗ ಹೇಳ್ತೀವಿ ಅದನ್ನು. ಇತಿಮಿತಿ ಒಳಗಾರ ಅಂತೇಳಿ, ಇತಿಮಿತಿ ಅಂತ ಹೇಳಿದ್ರೆ ಎಲ್ಲದ್ರಲ್ಲಿ ದೊಡ್ಡ ಮೀನಿಂಗ್ ಇದೆ. ಇತಿಮಿತಿ ಅಂತ ಹೇಳಿದ್ರೆ ಜೀವನದಲ್ಲಿ, ನಡವಳಿಕೆ ಎಲ್ಲದ್ರಲ್ಲಿ ಬರ್ತದೆ. ಅದನ್ನು ಬಿಟ್ಬಿಟ್ಟು ಇವರು ಕಂಪ್ಲೀಟ್ ಆಫೀಸ್ಗಳನ್ನ ವ್ಯಾಪಾರೀಕರಣ ಮಾಡಿ ಒಂದೊಂದು ಮೀಟಿಂಗ್ ನಡೆಸ್ಬೇಕಂತ ಹೇಳಿದ್ರೆ ಒಂದು ಮೀಟಿಂಗ್ ನಡೆದ್ರೆ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಕಲೆಕ್ಷನ್ ಮಾಡೋ ಸ್ಟೇಜ್ಗೆ ಈ ಕಮಿಷನ್ಗಳು ತಂದಿದ್ರು. ಈಗ ಪ್ರಾಧಿಕಾರದಲ್ಲಿ ನಾನು ಅಧ್ಯಕ್ಷ ಇದ್ದೆ. ನಾನ್ ಅಫಿಷಿಯಲ್ಗೆ ಇದ್ರ ಬಗ್ಗೆ ಅಷ್ಟು ದೊಡ್ಡ ಮಾಹಿತಿ ಇರಲ್ಲ, ಡಾಕ್ಯುಮೆಂಟ್ಸ್ ವೈಸು ಮತ್ತೊಂದು ವೈಸು ಇನ್ನೊಂದು ವೈಸು. ಈ ಕಮಿಷನರ್ಗಳು ಇವ್ರನ್ನ ದಾರಿ ತಪ್ಪಿಸೋದು. ಯಾಕಂದ್ರೆ ಇವರು ಪಣಗಿರ್ತಾರೆ ಎಲ್ಲ ಕಡೆ ತಿರುಗಾಡಿ ಯಾವ ಥರ ಬರೀಬೇಕು, ಯಾವ ಥರ ತಿರುಗಿಸ್ಬೇಕಂತದ್ದು. ಈ ನಾನ್ ಅಫಿಷಿಯಲ್ಸು ಅಧ್ಯಕ್ಷರಾದವರು ಅವ್ರಿಗೆ ಅದನ್ನು ದೀರ್ಘವಾಗಿ ಓದ್ಕೊಂಡು ಸೈನ್ ಹಾಕೋಕೆ ಮುಂಚೆ ಚೆನ್ನಾಗಿ ನೋಡಿಕೊಂಡು ಓದ್ಕೊಂಡು ಸೈನ್ ಹಾಕಿದರೆ ಇವ್ರಿಗೇನು ತೊಂದರೆ ಆಗಲ್ಲ. ಬಟ್ ಅವ್ರು ಯಾವ ಥರ ಮಾಡ್ತಾರೆ ಅಂತೇಳಿ ಏನಿಲ್ಲ ಸರ್, ಫಸ್ಟ್ ಎಲ್ಲ ಲೀ ಲೀಗಲಾಗಿ ಮಾಡಿ ಪರ್ಫೆಕ್ಟಾಗಿ ಮಾಡಿ ಅಂತೇಳಿ ಹಾಕಿ ಯಾವುದೋ ಒಂದು ಬಿಟ್ಬಿಟ್ಟು ಸೈನ್ ಹಾಕಿ. ಕೇಳಿದ್ರೆ ಈ ರಮೇಶ್ ವಟ್ಗಲ್ ಅಂತ ಏನು ಕಮಿಷನರ್ Ballari ಬಂದಾಗ ಲಾಸ್ಟ್ ಒಂದೂವರೆ ವರ್ಷದಿಂದ ಪೀಕಿಗೆ ಹೋಗಿದೆ Ballari ನಗರ ಅಭಿವೃದ್ಧಿ. ಈಗ ವೀರಭದ್ರಗೌಡದ ಏನಾದರೂ ಒಂದು ಪ್ರಪೋಸಲ್ ಬಂದಿದ್ರೆ ವೀರಭದ್ರಗೌಡ ಇದ್ರೆ ಕರ್ಕೊಂಡು ಕರೆಸೋದು, ಒಂದು ನೋಟ್ ಶೀಟ್ ಬರೆಯೋದು, ಆಮೇಲೆ ಅದನ್ನು ಕಿತ್ತಾಕೋದು. ಇಲ್ಲ ಎಮ್ ಎಲ್ ಎ ಫೋನ್ ಮಾಡ್ಯಾರಪ್ಪ ನಿಂದು ಆಗ್ಬೇಡ ಅಂತ, ನಿಂದು ತರಬೇಡ ಅಂತೇಳಿ. ಇಲ್ಲಾಂದ್ರೆ ಇಲ್ಲ ಎಂ ಪಿ ಫೋನ್ ಮಾಡ್ಯಾರ ತರಬೇಡ, ಇಲ್ಲ ಇಂಥವ್ರು ಹೇಳ್ಯಾರ ತರಬೇಡ ಅಂತೇಳಿ ಯಾರ ಮೇಲೂ ಗೂಬೆ ಕೂಡಿಸ್ಬಿಡೋದು, ಬೆದರಿಸೋದು. ಅವ್ರ ಮುಂದೆ ಯಾರು ಏನು ಸರ್ ಎಲ್ಲ ನೋಟ್ ಎಲ್ಲ ರೆಡಿ ಆಗಿದೆ, ನಾಳೆ ಮೀಟಿಂಗ್ ಅಂತ ಯಾಕೆ ಇಲ್ಲಪ್ಪ ಅವರು ಫೋನ್ ಮಾಡಿ ಹೇಳ್ಯಾರ ನಾನು ಅದು ತರ.
ಬರೀ ಎಲ್ಲಾನ ಬ್ಲ್ಯಾಕ್ ಮೇಲ್ ಮಾಡಿ ಧಮಕಿ ಮಾಡಿ ಇತಿಹಾಸದಲ್ಲಿ ನೋಡ್ಲಷ್ಟು ಡೆವಲಪರ್ಗಳಿಗಾಯ್ತು ನಾಗರಿಕರಿಗಾಯ್ತು ಅಷ್ಟು ಕಾಡ್ಸಿ ಬೇಡಿಸ್ಬಿಟ್ಟು. ಆಮೇಲೆ ಕೋಟ್ಯಾಂತರ ರೂಪಾಯಿ ಕ ಪ್ರಾಧಿಕಾರ ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದಾವೆ, ಎಲ್ಲವೂ ಒಂದೊಂದಾಗಿ ರಿಲೀಸ್ ಮಾಡ್ತೀವಿ. ಸೈಟ್ಗಳು ಟೌನ್ ಸರ್ವೆ ನಂಬರ್ ಸೈಟ್ಗಳು ಸಬ್ ಡಿವಿಷನ್ ಮಾಡಬಾರ್ದು ಸರ್. ಫಾರ್ ಎಕ್ಸಾಂಪಲ್ ಒಂದು ಐದು ಎಕರೆ ಜಮೀನು ಇರ್ತದೆ. ಐದು ಎಕರೆನಲ್ಲಿ ಐದು ಎಕರೆನ ಫಸ್ಟ್ ಆಫ್ ಆಲ್ ಟೌ T S ನಂಬರ್ನ ಸಬ್ ಡಿವಿಷನ್ ಮಾಡೋಕ್ಕೆ ಬರಲ್ಲ, ಅದು ಅಪ್ರೂವಲ್ ಆಗಬೇಕು, ಇಲ್ಲಾಂದರೆ ಇದಾಗಬೇಕು. ಇವ್ರು ಏನು ಮಾಡ್ತಾರೆ ಡೆವಲಪರ್ಗಳು, ಯಾರೋ ಎಕ್ಸಾಂಪಲ್ ನಾನಂತ ಅನ್ಕೊ, ನಾನು ಅದನ್ನು ಇಪ್ಪತ್ತು ಮಂದಿ ಸ ಎ ಡಿ ಎಲ್ ಆರ್ ಆಫೀಸಲ್ಲಿ ಹೋಗಿ ಇಪ್ಪತ್ತು ಸಬ್ ಡಿವಿಷನ್ ಮಾಡಿಸ್ತೀನಿ. ಅದು ದುಡ್ಡಿನ ಮೇಲೆ ಅದು ಇಲ್ಲಿಗೆಲ್ಲ ಮಾಡಬಾರ್ದು, ಮಾಡಿಸ್ತಾರೆ. ಮಾಡಿದ್ರೆ ಏನು ಮಾಡ್ತಾರೆ, ಬೋರ್ಡನ್ನು ಏಕನಿವೇಶನ ಅಂತೇಳಿ ಈಗ ಚೌಧರಿ ಒಂದು ಸೈಟ್ ಮಾಡ್ತಾರೆ, ಏಕನಿವೇಶನ ಅಂತ ಚೌಧರಿ ಇಡ್ತಾನೆ, ಆ ಏಕನಿವೇಶನ ಆರೂವರೆ ಸಾವಿರ ಸ್ಕ್ವೇರ್ ಫೀಟ್ ಅಂತೇಳಿ ಅಪ್ರೂವ್ ಮಾಡಿಬಿಡ್ತಾರೆ. ಐದು ಎಕರೆ ಟೋಟಲು ಐದು ಎಕರೆ ಸೈಟ್ ಅದು ತುಂಡು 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 ಮಾಡಿ ಮಾರ್ಬಿಡ್ತಾರೆ. ಅಂದ್ರೆ ಅವಾಗೇನು ಅಲ್ಲಿ ಸಿ ಐ ಸೈಟು ಬರೋಲ್ಲ, ಪಾರ್ಕು ಬರೋಲ್ಲ, ರೋಡು ಬರೋಲ್ಲ, ಪ್ಲಸ್ ಬೂಡಾಗಿ ಡೆವಲಪ್ಮೆಂಟ್ ಚಾರ್ಜಸ್ಸು ಬರಲ್ಲ. ಇದೇ ಥರ ದಂಧೆ ಮಾಡ್ಕೊಂಬಿಟ್ಟಾರೆ. ಎಷ್ಟು ಇವು ಏಕನಿವೇಶನ ಸೈಟ್ಗಳು ಮಾಡ್ಯಾರ ಅಂತ ಹೇಳಿದ್ರೆ ಕೌಂಟ್ಲೆಸ್. ಎಲ್ಲ ಅದಕ್ಕೆ ಮಾರ್ಕೆಟ್ ರೇಟ್ ಇವತ್ತು ಇಷ್ಟು ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರೆ ಅದರಲ್ಲಿ ವರ್ಚುವಲಿ ಟೌನ್ ಪ್ಲಾನಿಂಗ್ ಮೆಂಬರು, ಇವನು T P M commissioner, assistant T P M staff, ಇವರೆಲ್ಲ ವರ್ಚುವಲ್ ಪಾರ್ಟ್ನರ್ಸ್ ಆಗಿಬಿಟ್ಟಿದ್ದಾರೆ.
ಸಿಂಗಲ್ ಲೇಔಟ್ ಎಷ್ಟಾಗಿರುವ
ಹಂಡ್ರೆಡ್ಸ್ ಆಫ್ ಇದಾಗಿದ್ದಾವೆ. ಅವು ಒಂದೊಂದು ಬ್ಯಾಚ್ ಒಂದೊಂದು ಬ್ಯಾಚ್ ರಿಲೀಸ್ ಮಾಡ್ತೀನಿ ನಾನು, ಇವ್ರ ಹತ್ರ ಕೊಡ್ತಾರೆ ಕೊಡಿ. ಡಿ ಸಿ ಅಧ್ಯಕ್ಷರಾಗಿದ್ದ ಕೂಡ ಲೆಟರ್ಗಳು ಬರೆದ್ರೆ ರಿಪ್ಲೈ ಬರಲಿಲ್ಲ. ಯಾಕಂದರೆ ಡಿ ಸಿ ಅವ್ರಿಗೆ ಅಧ್ಯಕ್ಷ ಅಂತೇಳಿ ನಾವು ಅಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಆಫೀಸ್ ಕಳಿಸ್ತೀವಿ. ಅದು ಫಸ್ಟ್ ಹೋಗೋದು ಕಮಿಷನರ್ಗೆ, ಅದು ಅಲ್ಲೇ ಮುಚ್ಚಿಟ್ಬಿಡ್ತಾರೆ. ಆ ಡಿ ಸಿ ಅವರು ಕೂಡ ಕಳಿಸೋದು. ಡಿ ಸಿ ಇನ್ವಾಲ್ವ್ ಅಲ್ಲಿ ಡಿ ಸಿ ಹೋಗೋದೇ ಎಲ್ಲಿದು? ಈಗ ನಾವು ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿದ್ರೆ ಡಿ ಸಿ ಇದ್ರು ಕೂಡ ಡಿ ಸಿ ಆಫೀಸ್ಗೆ ಹೋಗಲ್ಲ, ಅದು ಸೀದಾ ಬುಡ ಆಫೀಸ್ಗೆ ಹೋಗುತ್ತೆ. ಆ ಟಪಾಲ್ ಹೋದಾಗ ಏನು ಮಾಡ್ತಾರೆ, ಕಮಿಷನ್ ಟಪಾಲ್ ಹೋಗುತ್ತೆ ಫಸ್ಟ್. ಆ ಟಪಾಲ್ ಹೋದ್ರೆ ಇನಿಷಿಯಲ್ ಆಗಿ ಫಸ್ಟ್ ತೆಗೆದಿಟ್ಬಿಡ್ತಾರೆ,
ಡಿ ಸಿ ಕಳಿಸಿದ್ರು ಕೂಡ ಅವರ ಹತ್ರ ತಗೊಳ್ತಾರೆ.
ಅವರೇ ತಗೊಂತಾರೆ. ಏನೇನು ಮಾಡ್ಬೋದು ಒಂದೂವರೆ ವರ್ಷ ಎಲ್ಲ ಮಾಡ್ಬಿಟ್ಟು. ನಾನು ಅನೇಕ ಪ್ರಾಧಿಕಾರಗಳಲ್ಲಿ ನಾವು ತಿರುಗಾಡಿದ್ವಿ. ನಾನು ಈ ನಗರಾಭಿವೃದ್ಧಿ ಪ್ರಾಧಿಕಾರಗಳ ಅಧ್ಯಕ್ಷರಿಗೆ ಅಧ್ಯಕ್ಷ ಆಗಿದ್ದೆ ನಾನು ನೈಂಟಿ ಸಿಕ್ಸ್ ಟು ನೈಂಟಿ ನೈನಲ್ಲಿ. ಇಂಥ ಒಂದು ಅನಾಹುತ ಯಾವ ಅದೇ ಆಫೀಸಲ್ಲಿ ಕಚೇರಿ ನಾವು ನೋಡಿಲ್ಲ.
ಡಿ ಸಿ ಅವರ ಅಧ್ಯಕ್ಷತೆ ಇದ್ದಾಗ.
ಇಲ್ಲ ಇಲ್ಲ ಡಿ ಸಿ ಅವರ ಅಧ್ಯಕ್ಷ ಇದ್ದಾಗ, ಹಿಂದೆ ಅಧ್ಯಕ್ಷ ಇದ್ದಾಗ, ಈಗ ಅಧ್ಯಕ್ಷ, ಇವು ಇದು ನಿರಂತರ ನಡೀತಾ ಇದಾವೆ ಇದು. ಅದು ನಾನ್ ಅಫಿಷಿಯಲ್ಸ್ ಯಾರು ಅಧ್ಯಕ್ಷರಾಗ್ತಾರೋ ಅವರು ಹೆಚ್ಚಿನ ಒತ್ತು ಕೊಟ್ಟು ಅವರು ಬರೆಯೋ ಒಂದು ಪ್ರತಿಯೊಂದು ಪೇಪರ್ ಇವರು ಓದ್ಕೊಂಡು ಸೈನ್ ಹಾಕಿದ್ರೇನೆ ಇವ್ರು ಉಳಿತಾರ, ಇಲ್ಲಾಂದ್ರೆ ಅವ್ರನ್ನ ಸಿಗಕ್ಕೊಂಡು ಇವ್ರು ಸಿಗಾಕ್ಸ್ತಾರೆ. ಏನು ಸರ್ ಅಧ್ಯಕ್ಷರು ಹೇಳ್ಯಾರ ನಾವು ಮಾಡಿದ್ವಿ. ಇವ್ರಿಗೆ ನಿಯಮಾವಳಿಗಳು ಗೊತ್ತಿರಬೇಕು, ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಿರಬೇಕು. ಗೊತ್ತಿದ್ದು ಸೈನ್ ಹಾಕಿದ್ರೆ ತೊಂದರೆ ಇಲ್ಲ, ಗೊತ್ತಿಲ್ದಂಗೆ ಅವ್ರು ಹಾಕ್ದಂಗೆ ಇವ್ರು ಸೈನ್ ಹಾಕಿದ್ರೆ ಇವ್ರನ್ನ ಜೊತೆಗೆ ಟ್ರ್ಯಾಪ್ ಮಾಡ್ತಾರೆ. ಆಮೇಲೆ ಕೆಲವು ಅರ್ಜಿಗಳು ಕೊಟ್ಟಿದ್ರೆ ಅದನ್ನ ನಾನು ಲೋಕಾಯುಕ್ತಗೆ ಕಮಿಷನರ್ ಮೇಲೆ ಕಂಟೆಸ್ಟ್ ಇದು ಕಂಪ್ಲೇಂಟ್ ಹಾಕಿದೆ. ಹಿಂದೆ ಅವನು ಯಾರೋ ಪ್ರಸಾದ ಯಾರೋ ಇದ್ದರು, ಮಾರುತಿ ಪ್ರಸಾದ್, ಅವನ ಮೇಲೆ ಕಂಪ್ಲೇಂಟ್ ಮಾಡಿ.
ಕಂಪ್ಲೇಂಟ್ ಮಾಡಿದ್ರೆ ಒಂದೂವರೆ ವರ್ಷ ನಾಲ್ಕು ರಿಮೈಂಡರ್ ಹಾಕಿದ್ದು ಲೋಕಾಯುಕ್ತ. ಅದಕ್ಕೆ ಮೊನ್ನೆ ಲೋಕಾಯುಕ್ತದಲ್ಲಿ ಎಸ್ ಪಿಗೆ ಫೋನ್ ಮಾಡಿದ್ರು, ಮಾತಾಡಿ ಅದಕ್ಕೆ ಹೋಗಿದ್ನಿ. ಸರ್, ನೀವು ಲೋಕಾಯುಕ್ತಕ್ಕೆ ನಾನು ಕಂಪ್ಲೇಂಟ್ ಮಾಡಿದ್ರೆ ಬೋರ್ಡ್ ಆಫೀಸಲ್ಲಿ ರೈಡ್ ಆದಮೇಲೆ ಮೊನ್ನೆ ಹೋಗಿ ನೀವು ಏನೇನು ಪೆಂಡಿಂಗ್ ಇಟ್ಟಿರಿ, ಯಾಕೆ ಪೆಂಡಿಂಗ್ ಇಟ್ಟಿರಿ ಅಂತ ಕೇಳ್ತೀರಿ ಹೋಗಿ ನೀವು ಬೋರ್ಡ್ ಆಫೀಸಲ್ಲಿ. ನಿಮ್ಮ ಆಫೀಸ್ಗೆ ನಾನು ಒಂದೂವರೆ ವರ್ಷ ಕಂಪ್ಲೇಂಟ್ ಮಾಡಿ ಇದುವರೆಗೂ ನನಗೆ ಒಂದು ಅವಕಾಶ, ಪ್ರತಾಪ್ ರೆಡ್ಡಿ ಅವರು ಇಂಥವ್ರ ವಿರುದ್ಧ ನೀವು ಕಂಪ್ಲೇಂಟ್ ಕೊಟ್ಟಿರಿ, ಯಾಕೆ ಇದ್ರ ಮೇಲೆ ಏನಾಗಿಲ್ಲ, ಸೂಕ್ತ ಏನೂ ಆಗಿಲ್ಲ. ಅಲ್ಲಿ ಮೊನ್ನೆ ಎನ್ಕ್ವೈರಿ ಮಾಡಿದ್ರು ಬ್ಯಾಂಗ್ಳೂರಲ್ಲಿ, ಒಂದು ಫೈಲು ಕೋರ್ಟ್ ಆದೇಶ ಬಂದಿದೆ ಅಂತ ಕ್ಲೋಸ್ ಮಾಡಿದ್ದಾರೆ.
ಬೆಂಗಳೂರಿಗೆ ಕಂಪ್ಲೇಂಟ್ ಮಾಡಿ.
ಹೌದು, ಲೋಕಾಯುಕ್ತ ಆಫೀಸಲ್ಲಿ ಕೊಟ್ಟಿದ್ದೀನಿ ನಾನು. ಫೈಲ್ ಮಾಡಿದ್ರೆ ನನ್ನ ಒಪಿನಿಯನ್ ತಗೊಂಡಿದ್ದಂಗ ನಮಗೆ ಅವಕಾಶ ನೀಡಿದಂಗ ಫೈಲ್ ಕ್ಲೋಸ್ ಮಾಡ್ತಾರೆ. ಇಷ್ಟು ಮುಂಚೆ ಎಲ್ಲ ರಿಜಿಸ್ಟರ್ ಕಳಿಸ್ತಾ ಇದ್ವಿ ಲೋಕಾಯುಕ್ತದಲ್ಲಿ, ಈಗ ಕಾಪಿ ಡೈರೆಕ್ಟಾಗಿ ಲೋಕಾಯುಕ್ತಕ್ಕೆ ಕಳಿಸಿ ರಿಜಿಸ್ಟರ್ ಕಾಪಿ ಹಾಕ್ಬೇಕಂತ ಪರಿಸ್ಥಿತಿ ಬಂದಿದೆ. ಈಗ ಅವರೇ ನಮ್ಗೆ ನ್ಯಾಯ ಕೊಡ್ತಾರಂತ ಅವ್ರಿಗೆ ಅರ್ಜಿ ಹಾಕಿದ್ರೆ ಅವರೇ ಒಂದೂವರೆ ವರ್ಷಕ್ಕೆ ಅರ್ಜಿಗಳು ಕೆಳಗಿಟ್ಕೊಂಡು ಕೂತ್ಕೊಂಡ್ರೆ ಇನ್ನು ಯಾರಿಗೆ ಹೇಳ್ಬೇಕು ನಾವು? ಅದು ನಿನ್ನೆ ಲೋಕಾಯುಕ್ತ ಎಸ್ ಪಿ ಕೂಡ ಹೋಗಿ ಮೀಟ್ ಮಾಡಿ ಹೇಳಿ ಬಂದೀನಿ. ಇಲ್ಲ ಈ ಸರ್, ನಾನು ನಾಳೆ ನಾಡ್ದು ಬೆಂಗಳೂರು ಹೋದಾಗ ಅದನ್ನ ಖಂಡಿತ ವಾಪಸ್ಸು ರಿಓಪನ್ ಮಾಡಿಸಿ ಮತ್ತೆ ನಿಮ್ಮ ನಿಮ್ಮದೇ ಆದ ಒಪಿನಿಯನ್ ನಿಮಗೆ. ಈಗ ನಾನು ಕಂಪ್ಲೇಂಟ್ ಮಾಡಿದ್ಮೇಲೆ ನನಗೆ ನನ್ನ ಒಪಿನಿಯನ್ ಕೇಳಬೇಕಲ್ಲ ಅವರು. ಲೋಕಾಯುಕ್ತಗೆ ಅವನು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾನೆ ಅವನು ರಮೇಶ್ ಹೋಟೆಲ್, ಇಲ್ಲ ಆ ಲೇಔಟ್ ಮೇಲೆ ಕೋರ್ಟ್ ಸ್ಟೇ ಇದೆ ಮಾಡಬಾರ್ದು ಅಂತ ರಿಪ್ಲೈ ಕೊಡ್ತಾನೆ, ಕ್ಲೋಸ್ ಮಾಡಿಸ್ತಾನೆ. ಏನು ದುಡ್ಡು ಎಲ್ಲ ಆಲ್ ಸಿಸ್ಟಮ್ನ ಅವ್ನು ಕಂಪ್ಲೀಟ್ ಮ್ಯಾನೇಜ್ ಮಾಡ್ಬಿಟ್ಟು ಇಂಥವ್ರು ಅಂಬಂಗಿಲ್ಲ ಎಲ್ಲರೂ ಮ್ಯಾನೇಜ್ ಮಾಡೋಣ. ಪ್ಲಸ್ ಇವನು Ballari ಯಲ್ಲಿ ಮೂರು ದಿವಸ, ಮನೆ hospete, ಗದಗ್ ಇನ್ಚಾರ್ಜ್ ಮೂರು ದಿವಸ ಗದಗ್, ಒಂದ್ ದಿವಸ ಹಾಲ್ಟ್ ಊರಲ್ಲಿ ಹೊಸಪೇಟೆಯಲ್ಲಿ, ಮೂರು ದಿವಸ Ballari. ಈತ ಇಲ್ಲಿ ಆಂಧ್ರ ಬಾರ್ಡ್ರಿಂದ ಮೊದಲ್ಕೊಂಡು ಹೋದ್ರೆ ಅಲ್ಲಿ ಗದಗ್ ಬಾರ್ಡ್ರವ್ರು ಈತ ರಾಜ. ಇಲ್ಲ ಹಿಂಗೆಲ್ಲ hospete ಪ್ರಾಧಿಕಾರ ಯಾಕೆ ಕೊಟ್ಟ ಗೊತ್ತಿಲ್ಲ, ಅದನ್ನು ತಗೊಂಡೋಗಿ ಬೇಯಿಸಿದ್ದು.
ಸರ್, ಯಾಕೆ ಇಷ್ಟು ಡಿಲೇ ಮಾಡಿದ್ರಿ ಸರ್? ಯಾಕೆ ಇಷ್ಟು ಡಿಲೇ ಮಾಡಿದ್ರಿ?
ನಾನು ಚುನಾವಣೆ ನಮ್ದು ಆರನೇ ತಾರೀಕು ಆಯ್ತು ರಿಸಲ್ಟು ಆದ್ಮೇಲೆ ನಾನು ಹದಿನೈದು ದಿವಸ ಬೆಂಗಳೂರು
ಇಲ್ಲ, ಮಾರುತಿ ಪ್ರಸಾದ ಟೈಮಲ್ಲಿ ಕೂಡ ಅಂದ್ರಲ್ಲ.
ನಾನು ಕಂಪ್ಲೇಂಟ್ ಸರ್ ನೋಡಿ ಸರ್, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು ಏನಾದರೂ ಒಂದು ನಮಗೊಂದು ಅವಕಾಶ ರಿಪ್ಲೈ ಕೊಡೋಕೆ ನಮಗೆ ಬರಬೇಕಲ್ಲ. ಅವ್ರಿಗೆ ನೋಟಿಸ್ ಹೋಗಿದ್ದಾವೆ ಲೋಕಾಯುಕ್ತದಿಂದ, ಲೋಕಾಯುಕ್ತದಿಂದ ಕಮಿಷನರ್ಗೆ ಮಾತೃ ಪ್ರಸಾದ್ಗೆ ಎಲ್ಲ ನೋಟಿಸ್ ಹೋಗಿದ್ದಾವೆ. ಅದು ಇವ್ರೇನು ಕ್ಲೋಸ್ ಮಾಡಿದ್ರೆ ನಾನೇನು ಬಿಡೋನಲ್ಲ. ನಾನು ಒಂದ್ಸಾರಿ ಯೋಚನೆ ಮಾಡ್ತೀನಿ, ಹಾಕೋ ಟೈಮ್ ಹಾಕಿದ್ಮೇಲೆ ಕಮ್ವಾಟ್ ಮ್ಯಾಗ ಲಾಜಿಕಲ್ ಎಂಡ್ ತಗೊಂಡು ಹೋಗೋರು ಬಿಡಲ್ಲ.
ಇನ್ನೊಂದು ಲೋಕಾಯುಕ್ತ ಏನಂತ ಕೊಟ್ಟಿದ್ರು?
ಇರ್ರೆಗ್ಯುಲಾರಿಟೀಸ್ ಮಾಡಿದ್ ಕೊಟ್ಟಿದ್ದೀನಿ, ಇರ್ರೆಗ್ಯುಲಾರಿಟಿ ಏನ್ ಮಾಡಿದ್ರೆ ಕೊಟ್ಟಿದ್ದೀನಿ.
ಅಲ್ಲ ಸರ್, ಪ್ರಮುಖದ್ದು ಏನು ಸರ್? ಅಂದ್ರೆ ಏನಾದ್ರು ಫ್ರಾಡ್ ಮಾಡಿದಾರ ಅಥವಾ ಲೇಔಟ್ ಅಲ್ಲಿ?
ಫ್ರಾಡೇ ಸರ್, ಮಾಡಿರೋವೆಲ್ಲ ಫ್ರಾಡ್ಗಳೇ, ಕುಪ್ಪಿಗಳು ಕುಪ್ಪಿಗಳಿದಾವೆ.
ಅಲ್ಲ ಸರ್, ಅಂದ್ರೆ
ಅಲ್ಲ, ಮಾರುತಿ ಪ್ರಸಾದ್
ಒಬ್ಬೊಬ್ರು ಒಬ್ಬೊಬ್ರು
ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿ.
ಸರ್, ನಿಮ್ಗೆ ಗೊತ್ತಿರ್ಬೋದು, ಆ, ರಮೇಶ್ ಪರ್ಸನಲ್ ಆಗಿ ಒಬ್ಬರಲ್ಲಿ ಅಲ್ಲಿ ಕ್ಲರ್ಕ್ ಇಟ್ಕೊಂಡಿದ್ದ. ಪರ್ಸನಲ್ ಗೌರ್ಮೆಂಟ್ ಅಪ್ರೂವಲ್ ಇಲ್ಲ, ಏನಿಲ್ಲ, ಕಲೆಕ್ಟ್ ಮಾಡೋದು ಫೈಲ್ಸ್ ಎಲ್ಲ ಬಂದ ಆ ಹುಡುಗ ಸೈನ್ ಹಾಕಿದ್ರೆ ರೊಕ್ಕ ಬಂದ್ರೆ ಮೂವ್ ಆಗೋದು ಫೈಲ್. ಡೈಲಿ ಹುಡುಗ ಹೊಸಪೇಟೆಯಿಂದ ನಿಮ್ ಪೊಲಿಟಿಕಲ್ ಇಟ್ಕೊಂಡಿರಲ್ಲ, ಆ ತರ ಕಪ್ಪ ಡ್ರೆಸ್ ಹಾಕೊಂಡ್ ಬಂದು ಚೇರಲ್ಲೇ ಇದ್ರು. ಅವ್ರ ಒಂದು ಚಾಂಬರ್ ಬುಡ ಆಫೀಸಲ್ಲಿ ಶರಣಪ್ಪ ಅಂತ ಅವನು ಮೂರು ವರ್ಷ ಮಾಡಿದ್ರ. ನೀವೇನ್ ಮಾಡಿದ್ರಿ ಈ ತರ ಎಲ್ಲ ಇಷ್ಟ ಆಗ್ತಾ ಇದಲ್ಲ? ನಾನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಅವನು ಅಪಾಯಿಂಟ್ ಇಲ್ಲ, ಏನಿಲ್ಲ, ಅವ್ನು ಪರ್ಸನಲ್ ಕ್ಯಾಂಡಿಡೇಟ್.
ಸರ್, ಈಗ ನಿಮಗೆ ಮಾಹಿತಿ ಇರೋದು ಶರಣಪ್ಪ ಒಂದೇ. ಅವನು ಹನ್ನೆರಡು ಮಂದಿ ಪಿ ಎಗಳನ್ನ ಇಟ್ಕೊಳ.
ಹ್ಮ್
You are talking about only Sharanappa.
Hmm
Sharanappa ಅಲ್ಲ, ಡೆವಲಪರ್ಗಳಲ್ಲೇ ಬ್ರೋಕರ್ ಮಾಡ್ಕೊಂಡು ಅವನು. ಈಗ ನಾನೇ ಡೆವಲಪರ್ ಅಪ್ಪ, ಡೆವಲಪರ್ಗಳ ಹತ್ರ ನೀನು ನಾಲ್ಕು ಮಂದಿ ಡೆವಲಪರ್ ನೀನೇ ಮಾತಾಡ್ರಿ ಅಂತೇಳಿ ಆ ಥರ ಇಂಡರ್ ಇಂಡೈರೆಕ್ಟ್ ಆಗಿ ಡೆವಲಪರ್ಗಳನ್ನ ಬ್ರೋಕರ್ ಮಾಡ್ಕೊಂಡು ಅಂತ ಅವನಿಂದ ಕಲೆಕ್ಟ್ ಮಾಡೋದು. ಪರ ನಾನು ಹೇಳ್ದಲ್ಲ, ಇದು it has crossed all the limits. Court stay ಇದೆ ಅಂತೇಳಿ, ನಮ್ಮ ಜಮೀನಲ್ಲಿ ಕೋರ್ಟ್ ಸ್ಟೇ ಇದೆ ಅಂತೇಳಿ ಮಿಸ್ಗೈಡ್, ಲೋಕಾಯುಕ್ತ ಮಿಸ್ಗೈಡ್ ಮಾಡಿ ರಿಪ್ಲೈ ಕಳಿಸ್ತಾನ ಇವನು ರಮೇಶ್ ಹೊಟ್ಗಲ್. ಬೋರ್ಡಲ್ಲಿ ರೆಸೊಲ್ಯೂಷನ್ ಮಾಡ್ತಾನ. ಮತ್ತೆ ಇವನು ಚೇರ್ಮನ್ ಆದ ಫೈಲ್ ಓದ್ಲಿದ್ದ ಕಣ್ಣಲ್ಲಿ ಏನ್ ಇಟ್ಕೊಂಡು ಓದಕ್ ಬರಲ್ಲ ಇವ್ರಿಗೆ, ಓದಕ್ ಬರಲ್ಲ ಇವ್ರಿಗೆ. ನಾನ್ ಆಫೀಸರ್ ಚೇರ್ಮನ್ ಆದವ್ರಿಗೆ ನಾವು ಪ್ರತಿಯೊಂದು ಪೇಪರು ಕಮಿಷನರ್ ಏನೇ ತಂದ್ರು ಇನ್ ಡೀಟೇಲ್ ಆಗಿ ಒರಿಜಿನಲ್ ಫೈಲ್ ಸಮೇತ ಓದ್ತಾ ಇದ್ವಿ. ಈಗ ಯಾರು ಓದೋರು ಯಾರಿದ್ದಾರೆ? ಓದೋರೇ ಇಲ್ಲ. ನಾಳೆ ಮೀಟಿಂಗ್ ಐತೆ ಅಂದ್ರೆ ಸಾಯಂಕಾಲಕ್ಕ ಎಲ್ಲ ವ್ಯಾಪಾರ ಮಾಡ್ತಾರ. ಆ ಹದಿನೈದು ಹದಿನಾರು ಸಬ್ಜೆಕ್ಟು ಅಜೆಂಡಾನಲ್ಲಿ ಇಟ್ರೆ ಮೂಡ್ ಬೈ the chair ಅಂತೇಳಿ ಮೂವತ್ತು ನಲವತ್ತು ಐವತ್ತು ಸಬ್ಜೆಕ್ಟ್ ತರ್ತಾರೆ. ನಾವು ಮಾಡಿದ್ವಪ್ಪ, ಯಾವಾಗ ಎರಡು ಮೂರು ಎಮರ್ಜೆನ್ಸಿ ಏನಾದ್ರು ಸಡನ್ ಆಗಿ ನಾಳೆ ಮೀಟಿಂಗ್ ಇದ್ರೆ ಎಮರ್ಜೆನ್ಸಿ ಏನಾದ್ರು ಬ- ಬೇಕಾದ, ಅದು ಏನು ಬಹಳ ಎಮರ್ಜೆನ್ಸಿ ಇರಬೇಕು. ಮತ್ತೆ ಡಿಸ್ಕ್ರಿಷನ್ ಅಂತೇಳಿ ಹದಿನೈದು ಅಜೆಂಡಾನ ಕೊಟ್ಟು ಅರವತ್ತು ಎಪ್ಪತ್ತು ಸಬ್ಜೆಕ್ಟ್ ಮೂಡ್ ಬೈ the ಚೇರಲ್ಲಿ ತರಲ್ಲ, ತರಬಾರ್ದು ಕೂಡ. ಒಂದು ಎರಡೋ ಮೂರೋ ಅತ್ಯವಶ್ಯಕ ಇದ್ದಿದ್ದು ಟೈಮ್ ಇಲ್ಲದೆ ಬಂದಿದ್ದು ಮಾತ್ರ ಮೂಡ್ ಬೈ the chair ಅಂತ ತರ್ತಾರೆ. ಇವರು ಹದಿನೈದು ಇಪ್ಪತ್ತು ಪ್ರೊಸೀಡಿಂಗ್ ಅಲ್ಲಿ ತರೋ ಜ ಅಜೆಂಡಲ್ಲಿ ಕಳಿಸೋದು. ಹದಿನೈದು ದಿವಸ ಮೀಟಿಂಗ್ ಕೊಡ್ಬೇಕು, ವಾರ ಮಾಡ್ತಾರೆ. ಆ ವಾರದಲ್ಲಿ ಮೂರು ದಿವಸ ಕೆಳಗಡೆ ಎಮ್ ಎಲ್ ಎಗಳಿಗೆ ನಾ ಆಫೀಸರ್ಗಳಿಗೆ ಅಜೆಂಡಾ ಕಳಿಸ್ತಾರೆ. ಯಾವ ಆಫೀಸರ್ ಓದ್ಕೊಂಡ್ ಬರಲ್ಲ. ಸುಮ್ಮನೆ ಅಲ್ಲಿ ಹೋಗಿದ್ಮೇಲೆ ಇನ್ನೂ ಏನೇನು ಮಾಡ್ತಾರೆ ಗೊತ್ತಾ ಆಫೀಸರ್ಗಳಲ್ಲಿ? ಹೇಳ್ತೀನಿ ಕೇಳಪ್ಪ, ಮೀಟಿಂಗ್ ಎಲ್ಲ ಮುಗಿದ್ಕೊಂಡು ಅವ್ರು ಸೈನ್ ಹಾಕ್ಸ್ಬಿಡ್ತಾರೆ. ಸೈನ್ ಹಾಕ್ಸಿ ಎಲ್ಲ ಎದ್ದೋಗ್ಬಿಡ್ತಾರೆ. ಎದ್ದೋದ್ಮೇಲೆ ಇವರೆಲ್ಲ ಮೂಡ್ ಬೈ ಚೇರಲ್ಲಿ ಎಲ್ಲವನ್ನು ಫಿಲಪ್ ಮಾಡ್ತಾರೆ. ಆ ಆ, ಯಾರು ಸೈನ್ ಹಾಕಿ ಹೋಗಿದ್ದ ಕೆ ಇ ಬಿ ಎಕ್ಸಿಕ್ಯೂಟಿವ್ ಇರ್ತಾನೆ, ಕೆ ಡಬ್ಲ್ಯೂ ಎಸ್ ಎಕ್ಸಿಕ್ಯೂಟಿವ್ ಇರ್ತಾನೆ, ಕಾರ್ಪೊರೇಷನ್ ಎಕ್ಸಿಕ್ಯೂಟಿವ್ ಇರ್ತಾರೆ, ಕಮಿಷನರ್, ಯಾರಿಗೂ ಗೊತ್ತು. ನೆಕ್ಸ್ಟ್ ಟೈಮ್ ಬಂದಾಗ ನೋಡಿದ್ಮೇಲೆ ಅವ್ರು ಕೂಡ ಏನು ನೋಡಿದ್ರು ಎಲ್ಲ ಮತ್ತೆ ಅದ್ರಲ್ಲಿ ಅವರು ಶೇರ್ ಕೊಡ್ತಾರೆ, ಅವ್ರು ಸುಮ್ಮನೆ ಇದ್ಬಿಡ್ತಾರೆ. ಅವ್ರು ಹೋದ್ಮೇಲೆ ವಿತೌಟ್ ಎನಿ ಡಿಸ್ಕಷನ್ ಇನ್ಕಾರ್ಪೊರೇಟ್ ಮಾಡ್ಕೊಂಡು ರೆಸೊಲ್ಯೂಷನ್ ಮಾಡ್ತಾರೆ. ರೆಸೊಲ್ಯೂಷನ್ ಮಾಡಿ ನೆಕ್ಸ್ಟ್ ಟೈಮ್ ಅಜೆಂಡಾ ಕಲ್ಸೋ ಟೈಮಲ್ಲಿ ಈ ಕೆಲವನ್ನ ರೆಸೊಲ್ಯೂಷನ್ ಒಳಗಡೆ ಕೆಲವು ಎರಡು ರೆಸೊಲ್ಯೂಷನ್ ಮಾಡ್ಕೊಂತಾರೆ. ಒಂದು ಪಬ್ಲಿಕ್ ಕೊಡಕ್ಕೆ, ಒಂದು ಇಂಟರ್ನಲ್ ಫೈಲ್, ಅದನ್ನು ಹೊರಗಡೆ ಇರ್ತಾರಲ್ಲ. ಅಷ್ಟು ಇರ್ರೆಗ್ಯುಲರಿಟೀಸ್ ಮಾಡ್ತಾರೆ. ಆಮೇಲೆ ನನಗೆ ಈಗ ಆರೆಂಟು ತಿಂಗಳಿಂದ ನಮ್ಮ ಬರೀ ಚುನಾವಣೆಯಲ್ಲಿ ಇದೆ, ನಾವು ಇನ್ನೊಂದು ಇನ್ನೊಂದು ಕಾನ್ಸಂಟ್ರೇಟ್ ಮಾಡಿ ನೋಡಕ್ಕೆ ಮತ್ತೊಂದು ಆಗಲ್ಲ ಅಂತೇಳಿ ನಾವೇನು ಆ, ನೋಡಬಾರ್ದು ಅಂತ ಉದ್ದೇಶ ಏನಿಲ್ಲ. ಬಟ್ ನೋಡಿದಷ್ಟು ಇನ್ನು ಕೆಣಕಿದಷ್ಟು ಬರ್ತಾರೆ.
ಒಂದೊಂದು ಹತ್ತು ಎಕರೆ ಲೇಔಟ್ ಒಂದು ಸಬ್ ಡಿವಿಷನ್ ಮಾಡ್ಯಾರ ಅಂತ ಹೇಳಿದ್ರೆ ಬೂಡಾಗಿ ಏನಂದ್ರೆ ಕನಿಷ್ಠ ಒಂದು ಎರಡರಿಂದ ಮೂರು ಕೋಟಿ ರೂಪಾಯಿ ಮೇಲೆ ಲಾಸ್ ಆಗುತ್ತೆ. ಸಿ ಎಸ್ ಐಟ್ ಹೋಯ್ತು, ಅವರು ಕಾಸ್ಟಿಂದ ಹಾಕೋ ರೋಡ್ಗಳು ಹೋದವು, ಡೆವಲಪ್ಮೆಂಟ್ ಆಫ್ ಪಾರ್ಕ್ ಹೋಯ್ತು, ಪ್ಲಸ್ ಡೆವಲಪ್ಮೆಂಟ್ ಚಾರ್ಜಸ್ ಹೋಯ್ತು. ಅದಕ್ಕೆ ಹೇಳಿ ನಾನ್ ಅಫಿಷಿಯಲ್ ಚೇರ್ಮನ್ ಆದವನು ಕಾಮನ್ ಸೆನ್ಸ್ ಇಟ್ಕೊಂಡು ಪ್ರತಿಯೊಂದನ್ನು ಓದಬೇಕು. ಓದಿದ್ರೇನೆ ಅದು ಅರ್ಥ ಆಗೋದು. ಓದ್ಲಿದ್ದಂಗೆ ಇವ್ರೇನು ತಂದು ಇವರಲ್ಲಿ ಒಂದು ಲಕ್ಷ ಹೊಡೆದೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ತೋರಿಸಿ ಇನಿಷಿಯಲ್ ಆಕ್ಷನ್ ಹೋಗ್ಬಿಟ್ಟು ಕಲಾಸ್. ನಾಳೆ ಮುಂಜಾನೆ ಅವನು ಹೆಂಗ ಲೋಕಾಯುಕ್ತ ಫೇಸ್ ಮಾಡ್ಬೇಕು, ನಾನ್ ಅಫಿಷಿಯಲ್ ಕೂಡ ಲೋಕಾಯುಕ್ತ ಫೇಸ್ ಮಾಡ್ಬೇಕಾಗಿದ್ದೆ.
ಸರ್, ಲೋಕಾಯುಕ್ತ ಎಸ್ ಪಿ ಏನಿದೆ ಸರ್?
ಇಲ್ಲ, ನಾಡಿದಲ್ಲಿ ಕಂಪ್ಲೀಟ್ ಆಗಿ ವ್ಯಾಪಾರೀಕರಣ, ಎಲ್ಲ ಆಫೀಸ್ಗಳು ವ್ಯಾಪಾರೀಕರಣ.
ಅಲ್ಲ ಸರ್, ಶೇರ್ ಅಂದ್ರಲ್ಲ, ಯಾರು ಶೇರ್ ಹೋದ್ರು ಸರ್?
ನನಗಂತೇನು ಕೊಟ್ಟಿಲ್ಲಪ್ಪ, ನೀನು ಇನ್ಫ್ಲೂಯೆನ್ಸ್ ಮಾಡಿ ಕೊಡ್ಸಂಗಿದ್ರೆ ಕೊಡ್ಸು.
ಈಗ ನೀವೇ ಅಂದ್ರ ಸರ್, ಶೇರ್ ಎಲ್ಲರಿಗೆ ನೋಟಿಸ್ ನೋಟಿಸ್ ಶೇರ್ ಹೋಗ್ಬೇಕಂತ ಯಾರ್ಯಾರು ಶೇರ್ ಹೋಗ್ಬೇಕಂತ ರೊಕ್ಕ
ಆ ಆ ಶೇರ್ ಯಾರೋ ನೀವೇ ಶೇರ್ಗಳು ಕೇಳಿರಿ ಎಮ್ ಎಲ್ ಎಗಳಿಗೆ, ಮತ್ತೆ ಅದನ್ನೇನು ಹೇಳ್ಬೇಕು?
ನಾವೇ ಶೇರ್
ನೀವು ಕೇಳಿಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿ ಇಬ್ಬರು ಪ್ರಬುದ್ಧರು ಕೇಳಿಲ್ಲ ಎಮ್ ಎಲ್ ಎ ಮಾಮೂಲು ಕೊಡ್ರಂತ ಫಿಕ್ಸ್ ಮಾಡೋದು, ಮತ್ತೆ ನೀವು ಯಾವ ಮಟ್ಟಕ್ಕೆ ಹೋಗಿರ್ಬೇಕು?
ಅದು ಅವ್ರಿಗೆ ಕೇಳ್ಬೇಕು.
ಅಲ್ಲ ಬಾ, ನೀವಂದ್ರೆ ನಿಮ್ಮಲ್ಲಿರೋರಲ್ಲ, ನಿಮ್ಮ ಸಮೂಹ ತಾನೆ.
ಪ್ರಶ್ನೆ ನಾನ್ ಮಾಡ್ತೀರ, ನಾನ್ ಮಾಡೋದು ನಮ್ಮನ್ನ ಕೇಳ್ಬೇಕು. ಅವ್ರು ಕೇಳ್ಬೇಕು.
ಸರ್ ಸರ್ ಇಲ್ಲಿ
ಒಂದು ಒಂದು ರೂಲಿಂಗ್ ಪಾರ್ಟಿ ಎಮ್ ಎಲ್ ಎಗೆ ನೀವು ಮಾಮೂಲು ಫಿಕ್ಸ್ ಮಾಡ್ತೀರ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ನಿಮ್ಮಲ್ಲಿ?
ಅಂತ ಅಲ್ಲ, ಅಂತ ಪ್ರಬುದ್ಧರ ಹೆಸರು ಹೇಳಿ ಸರ್. ಅಲ್ಲ, ಪ್ರಬುದ್ಧರ ಹೆಸರು ಹೇಳಿ ಯಾರು ಇಬ್ರು ಅಂದ್ರಲ್ಲ,
ಪ್ರಬುದ್ಧರ ಹೆಸರು ಎಲ್ಲ ಎಲ್ಲರಿಗೂ ಗೊತ್ತೈತೆ. ಪ್ರೆಸ್ ಮೀಟಲ್ಲಿ ಮಾತಾಡಿ ಮರ ಯಾಕೆ ಮಾತಾಡ್ತೀವಿ ಸುಮ್ಮನೆ?
ಇಲ್ಲ ಇಲ್ಲ, ಯಾರು ಗೊತ್ತಿಲ್ಲ ನಮ್ಗೆ, ಯಾರು ಗೊತ್ತಿಲ್ಲ, ನಿಜವಾಗ್ಲೂ ಯಾರು ಗೊತ್ತಿಲ್ಲ. ಸ್ವಲ್ಪ ಹೆಸರು ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಪ್ರೆಸ್ ಮೀಟಲ್ಲಿ ಅವ್ರ ಹೆಸರು ಕೂಡ ತರ್ತೀನಿ ನೋಡಪ್ಪ, ನೆಕ್ಸ್ಟ್ ಅವ್ರು ಕೂಡ ತರ್ತೀನಿ.
ಇಲ್ಲ,
ನಮ್ಗಂತೂ ಈಗೇನು ಕೆಲಸ ಇಲ್ಲ ಅಲ್ಲ ಸಾಹೇಬ್ರೆ, ಈಗ ನಾವಂತೂ ಸೋತು ಮನೇಲಿ ಕೂಡ್ಸ್ಯಾರ, ಈಗ ನಮ್ಗಂತೂ ಏನು ಕೆಲಸ ಇಲ್ಲ.
ಫಾರ್ಮ್ ಟು ಫಾರ್ಮ್ ಅಲ್ಲಿ
ಕೆಲಸ ಇಲ್ಲ ಅಂತ ಹೇಳಿದ್ರೆ ಮೊದಲಿಂದ ಏನು ಕೆಲಸ ಮಾಡ್ತೀವಿ ಹೋರಾಟಗಳು, ಅದೇ ಹೋರಾಟಗಳು ಸ್ಟಾರ್ಟ್ ಮಾಡ್ತೀವಿ. ಈಗ ನಮ್ದಾದಂಥ ಹುಡುಗರು ಟೀಮ್ ಇದ್ದಾವೆ, ಶಾಡೋ ಕ್ಯಾಬಿನೆಟ್ ಅಂತಾರ, ಅದೇ ಥರ ಮಾಡ್ತೀವಿ. ಯಾಕೆ ಮಾಡ್ಬೇಕಂತ ಹೇಳಿದ್ರೆ ಇದು ನಮ್ಮೂರು, ಇದು ಈ ನಮ್ಮೂರು ನಾವು ಉಳಿಸ್ಕೋಬೇಕು. ಆ ಗದ್ದೆಗೆ ಏನೋ ಅಂತಾರಲ್ಲ, ಹದ್ದುಗಳು ಬಂದಂಗೆ ಬಂದು ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಬಡ್ಕೊಂಡು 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 ಹೋಗಿ ಸ್ವರ್ಗ ಬಿಡುತ್ತೆ ಅವ್ರಿಗೆ, ಸ್ವರ್ಗ ಬಿಡುತ್ತೆ Ballari.
ಕ್ಲಿಯರ್ ಆಗಿದೆ.
ಪ್ರಮುಖ ಬೇಡಿಕೆಯಲ್ಲಿ ಸರ್, ಲಾಸ್ಟ್ ಒಂದೂವರೆ ವರ್ಷ ಎರಡು ವರ್ಷದಿಂದ ಆಗಿರೋಂಥ ಕಂಪ್ಲೀಟ್ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರೋಂಥ ಎಲ್ಲ ನಡವಳಿಕೆಗಳು ಅಲ್ಲಿ ಕಂಪ್ಲೀಟಾಗಿ ಎನ್ಕ್ವೈರಿ ಮಾಡಬೇಕು. ಇವತ್ತು ಬೆಳಿಗ್ಗೆನೇ ಗೊತ್ತಾಯಿತು, ಕಮಿಷನರೇಟ್ ಯಾರು ವೆಂಕಟಾಚಲ ಅಂತೇಳಿ I A S officer is commissionerate for entire urban development ಅಥಾರಿಟೀಸ್ನ ಒಂದು ಸಿಕ್ಸ್ ಮಂತ್ಸ್ ಆಯ್ತು ಅಂತ ಕಾನ್ಸ್ಟಿಟ್ಯೂಟ್ ಮಾಡಿ. ನೆಕ್ಸ್ಟ್ ವೀಕ್ ಹೋಗಿ ಈಗ ಅವ್ರಿಗೆ ಕಳಿಸ್ತಾ ಇದ್ದೀನಿ, ಲೆಟರ್ ಕಳಿಸಿ ನೆಕ್ಸ್ಟ್ ವೀಕ್ ಹೋಗಿ ಅವ್ರು ಭೇಟಿ ಮಾಡ್ತೀನಿ.
ತನಿಖೆ ತನಿಖೆ ಆಗ್ಬೇಕು ಸರ್ ಅದಕ್ಕೆ.
hospete ತಹಸೀಲ್ದಾರ್ ಇದ್ದಾರೆ.
ಅವರಾ I A S ಅಂತ ಹೇಳ್ತಾರೆ.
ಸೇಮ್.
ಪ್ರೊಫೆಷನಲ್.
ಈಗ ಅವ್ರಿಗೆ ಅವರೇ ಕಮಿಷನರೇಟ್ ಆಗಿದ್ದಾರಂತೆ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟೀಸ್ಗೆ. ಅವ್ರಿಗೆ ಮೆಮೊರಾಂಡಮ್ ಕೊಟ್ಬಿಟ್ಟು ಒಂದು ಟೀಮ್ ಕಳಿಸಿ ಕಂಪ್ಲೀಟಾಗಿ ಇದು ನಗರಾಭಿವೃದ್ಧಿ ಪ್ರಾಧಿಕಾರ ಎಲ್ಲವೂ ನಡವಳಿಕೆಗಳು ಆಫೀಸನ್ನು ಸರ್
ಎಲ್ಲ ವ್ಯವಹಾರ ವ್ಯವಹಾರ ಬಟ್ ಏನೇನು ನಡೆದಿದೆ
Ballari ವ್ಯವಹಾರಗಳು ನಡೆಯೋದು ನಡವಳಿಕೆಗಳು ಸರ್, ಪ್ರೊಸೀಡಿಂಗ್ಸ್ ಎಲ್ಲ ಗೊತ್ತಾಗ್ತದೆ.
ಎಲ್ಲ ಕೆಲಸ ಕಾರ್ಯ
ಪ್ರೊಸೀಡಿಂಗ್ಸು ಫೈಲ್ಸ್ ಎಲ್ಲ ಕಂಪ್ಲೀಟ್ ಒಂದು ಕಮಿಟಿನ ಕಳಿಸಿ ಎನ್ಕ್ವೈರಿ ಮಾಡಿಸಿ. ಈಗ ಆವಾಗ ಸಾರ್ವಜನಿಕರಿಗೆ ನೀವು ಒಂದು ಅವಕಾಶ ಕೊಡ್ರಿ, ಸಾರ್ವಜನಿಕರು ಕೂಡ ಅದಕ್ಕೆ ತಕ್ಕಂಥ ಡಾಕ್ಯುಮೆಂಟ್ಸು ಮತ್ತೊಂದು ಕಂಪ್ಲೇಂಟ್ ಏನಾದರೂ ಕೊಡ್ತಾರೆ. ನನ್ನ ಹತ್ರ ಇರೋಂಥ ದಾಖಲಾತಿಗಳು ಲೋಕಾಯುಕ್ತಕ್ಕೆ ಕೊಡ್ತೀನಿ, ಅವ್ರಿಗೂ ಕೊಡ್ತೀನಿ.
ಈಗ ಇಷ್ಟೆಲ್ಲ ಅಧಿಕಾರಿಗಳು ಹೊರಗಡೆಯಿಂದ ಬಂದು ಇಲ್ಲಿ ಶಬ್ದ ಮಾಡ್ಕೊಂಡ್ರೆ ಯಾರು ಕಾರಣ ಸರ್?
ಯಾರು ಕಾರಣ?
ಯಾರು ಕಾರಣ?
ಏನು ಕಾರಣ?
ಜನಪ್ರತಿನಿಧಿಗಳು ಕಾರಣ ಸರ್.
ಜನಪ್ರತಿನಿಧಿಗಳು ಕಾರಣ ಅಂತಾರೆ.
ಹೆಂಗ್ ಜನಪ್ರತಿನಿಧಿಗಳು ಹೆಂಗೆ ಕಾರಣ ಆಗ್ತಾರೆ ಹೇಳಿ ಸ್ವಲ್ಪ ಹೇಳಿದ್ರು ನಮಗೂ ಅರ್ಥ ಆಗ್ಬೇಕಲ್ಲ.
ಮತ್ತೆ ಹೌದು, ಈಗ ನಿಮ್ಗೆ ಅಧಿಕಾರ ಇಲ್ಲ, ಇಷ್ಟೆಲ್ಲ ಸೋರ್ಸ್ ಮಾಡಿ ಚೆಕ್ ಮಾಡಿ ಆ ಲೋಕಾಯುಕ್ತ ಆಗ್ತೀರಿ, ಮೀಡಿಯಾಕ್ಕೆ ಬರ್ತೀರಿ ಅಂದ್ರೆ ಶಾಸಕರುಗಳು ಏನ್ ಮಾಡ್ತಾರೆ?
ಹ್ಮ್ ಹ್ಮ್ ಈಗ ಅವನ್ನ ಶಾಸಕರು ಏನು ಮಾಡ್ತಾರೆ ಅಂದ್ರೆ Ballari ಗೆ ಟ್ರಾನ್ಸ್ಫರ್ ಮಾಡಿಸಿದ್ರು. ಅವನ್ನ ಟ್ರಾನ್ಸ್ಫರ್ ಮಾಡಿದ ಕೆ ಟಿನಾಗ ಸ್ಟೇ ತಂದ.
ಆಟೋ ಆಟೋನ ಬುಡ ಕಮಿಷನರ್ ಹೇಳ್ತಾ ಇದ್ದಾರೆ
ಇಲ್ಲ, ಎಕ್ಸಾಂಪಲ್ ಹೇಳ್ತೀನಿ, ನೀ ಬೂಡಾದ್ ಮಾತಾಡ್ತಿದ್ರು, ಬೂಡಾದು ನಗರ ಶಾಸಕರನ್ನು ಟ್ರಾನ್ಸ್ಫರ್ ಮಾಡಿಸಿದ್ರೆ ಮತ್ತೆ ಅವನು ಕೆ ಟಿನಾಗ ಸ್ಟೇ ತಂದ.
ಅಲ್ಲ ಸರ್, ನಾನು ಹೇಳ್ತಿರೋದು ನಾಟೋ ಬುಡಾ ಕಮಿಷ್ ಬುಡಾ ಕಮಿಷನರ್ ಅಂತ ಮಾತಾಡ್ತಿಲ್ಲ ನಾನು. ಒಟ್ಟಾರೆ ಇಲ್ಲಿ ನೀವು ಹೇಳ್ದಂಗೆ ಬೇರೆ ಅಧಿಕಾರಿಗಳಿಗೆ ಇಲ್ಲಿ ಸ್ವರ್ಗನೇ, Ballari ಯಲ್ಲಿ ಹೇಳೋದ್ರಿಂದ ಸ್ವರ್ಗ ಇದೆ.
ಹ್ಮ್ ಹೌದು,
ಯಾರು ಅದಕ್ಕೆ ಜವಾಬ್ದಾರಿ?
ಎಲ್ಲರೂ ಜವಾಬ್ದಾರೆ, ಎಲ್ಲರೂ, ನೀವು, ನಾವು, ಅಧಿಕಾರಿಗಳು, ಡಿ ಸಿ ಎಸ್ ಪಿ ಎಲ್ಲರೂ ಹೊಣೆಗಾರರೇ.
ಹೊಣೆಗಾರಿಕೆ ಯಾರು? ಹೊಣೆಗಾರಿಕೆ ಯಾರು?
ಸಾರ್ವಜನಿಕರು ಹೊಣೆಗಾರರೇ, ಅಧಿಕಾರಿಗಳು, ರಾಜಕೀಯ ವೇತಗಳು ಎಲ್ಲರೂ ಹೊಣೆಗಾರರೇ. ಎಲ್ಲರೂ ಹೊಣೆಗಾರ ಆಗ್ಲಿಕ್ಕೆ ಇದು ನಡೆಯೋಕ್ಕಾಗಲ್ಲ.
ನಾನು ಜನ.
ಈಗ ಡಿ ಸಿ ಅವ್ರಿಗೆ ಎಲ್ಲ ಹೇಳ್ತೀನಿ ಕೇಳ್ರಿ, ಡಿ ಸಿ ಅವ್ರಿಗೆ ಒಂದು ಎಂಟತ್ತು ಸರ್ ಇವರೆಲ್ಲ ಎಲ್ಲ ಡಿ ಸಿಗಳಿದ್ದಾಗ ಹೇಳಿ, ಸರ್ ನಿಮ್ಮ ಆಫೀಸಿಂದ ಕೂಗ ಕೂಗಿದ್ರೆ ತಾ ಇದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೇಳಿಸ್ತದೆ. ಆರ್ ಟಿ ನಲ್ಲಿ ಹಾಕಿದ್ರೆ ಡಾಕ್ಯುಮೆಂಟ್ ಕಾಪಿ ಕೊಟ್ಟಿನಿ ಡಿ ಸಿಗೆ. ಏನು ಕೊಟ್ಟಿದ್ವಿ? ಸಬ್ ರಿಜಿಸ್ಟರ್ ಆಫೀಸ್ ಇದು ಕಾರ್ಪೊರೇಷನ್ ಆಫೀಸಲ್ಲಿ ಫಾರಂ ಟೂಗಳಿಗೆ ಅರ್ಜಿಗಳು ಒರಿಜಿನಲ್ ಎಷ್ಟು ಬಂದಾವ, ಅಲ್ಲಿ ಸ ತಾಲೂಕು ಆಫೀಸಲ್ಲಿ ಇದು ಸಬ್ ರಿಜಿಸ್ಟರ್ ಎಷ್ಟು ರಿಜಿಸ್ಟರ್ ಮಾಡಿದ್ದಾರೆ ಅಂತ ಅದಕ್ಕೆ ಇದಕ್ಕೆ ವೆರಿಫಿಕೇಷನ್ ಎರಡು ಆರ್ ಟಿನ ತೋರಿಸಿದ್ರು ಕೂಡ ಅವರು ರೆಡಿಯವರು ಇವೆಲ್ಲ ಆಗ್ತಿತ್ತವ್ರಿ, ಎಲ್ಲಾರು ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ರು. ಏನು ಮಾತಾಡ್ತೀವಿ? ಒಂದು ಜಿಲ್ಲಾಧಿಕಾರಿ ಹೇಳಿದ್ರೆ. ಈಗ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಈ ಸ್ಟೀಲು, ಮೈನ್ಸು ಮತ್ತು ಇಂಡಸ್ಟ್ರಿ ಮಿನಿಸ್ಟರ್ ಆದಮೇಲೆ ಮೊನ್ನೆನೇ ಒಂದು ಲೆಟರ್ಗಳು ಕಳಿಸಿದ್ವಿ ಶ್ರೀಮಾನ್ ಕುಮಾರಸ್ವಾಮಿ ಅವ್ರಿಗೆ, ಯಾವಾಗಾದ್ರೂ ಮಾಡಿ ಈ ಎನ್ ಎಮ್ ಡಿ ಸಿ ಪ್ಲ್ಯಾಂಟ್ನ Ballari ನಲ್ಲಿ ಈಗ ಅವರು ಪಾಪ ಆಸಕ್ತಿ ವಹಿಸಿ ಮೊನ್ನೆ ವಿಶ್ವೇಶ್ವರಯ್ಯ ಐರನ್ ಸ್ಟೀಲ್ ಇಂಡಸ್ಟ್ರಿಗೆ ಹೋಗಿ ಬಂದರು shivamogga ದಲ್ಲಿ. ವಿ ಎಸ್ ಎಲ್ನ ರಿವೈವ್ ಮಾಡ್ತೀವಿ ಅಂತ ಕೂಡ ಅಲ್ಲಿ ಮೀಟಿಂಗ್ ರಿವ್ಯೂ ಮಾಡಿ ಬಂದಿದ್ದಾರೆ. ಆಮೇಲೆ ಕರ್ನಾಟಕ ಪ್ರಾಜೆಕ್ಟ್ಗಳು ಹೈಯೆಸ್ಟ್ ಪ್ರಿಯಾರಿಟಿ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದೊಂದು ಒಳ್ಳೆಯ ಒಂದು ಅವಕಾಶ ನಮಗೆ N M D C plant ತರಲಿ. ಯಾಕಂದ್ರೆ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ, ಪೇಮೆಂಟು ಆಗಿದೆ, ಲ್ಯಾಂಡ್ ರೆಡಿ ಇದೆ, ಅವ್ರದ್ದು ಐರನ್ ಮೈನ್ ರೆಡಿ ಇದೆ. ಸೊ ಈಗ ಪ್ಲ್ಯಾಂಟ್ ತರಲಿಕ್ಕೆ ಈಗ ನಾನು ಸಂಸದ ಇವರು ನಮ್ಮ ತುಕಾರಾಮ್ ಅವರು ಕೂಡ ಲೆಟ್ರ್ ಬರಿತಾ ಇದ್ದೀವಿ, ಫೋನ ಕೂಡ ಹೇಳ್ತೀವಿ. ಆದರೆ chamber of commerce, Ballari M L ಐದು ಮಂದಿ ಎಮ್ ಎಲ್ ಎಗಳು ಕೂಡ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಒಂದ್ಸಲ ನೀವು ಡೆಲಿಗೇಷನ್ ಹೋಗ್ರಪ್ಪ, ಕುಮಾರಸ್ವಾಮಿ ಹತ್ರ ಹೋಗಿ ಹೇಗಾದರೂ ಮಾಡಿ ನಾವು ಅವ್ರ ಮನವೊಲಿಸಿ ಎನ್ ಎಮ್ ಡಿ ಸಿದು ಒಂದು ಒಂದು ಗತಿ ಕಾಣಿಸಿದ್ರೆ, ಯಾಕಂದರೆ ಎಲ್ಲ ರೆಡಿ ಇದೆ, ಮೈನ್ ಇದೆ, ಲ್ಯಾಂಡ್ ಇದೆ. ಸೊ ಒಂದು ಪ್ಲ್ಯಾಂಟ್ ಆದರೆ ನಲ್ವತ್ತರಿಂದ ಐವತ್ತು ಸಾವಿರ ಕೋಟಿ ಪ್ರಾಜೆಕ್ಟ್ ಆದರೆ ಇಲ್ಲಿ ಸುತ್ತಮುತ್ತಲಿರೋಂಥ ಒಂದು ನಮ್ಮ ಲ್ಯಾಂಡ್ ಯೂಸರ್ಗೆ ಜಾಬ್ಸ್ ಬರ್ತವೆ. ಪ್ಲಸ್ ಇದರಿಂದ Ballari ನಗರಕ್ಕೆ ಕೂಡ ಭಾಳ ಅಭಿವೃದ್ಧಿ ಕೂಡ ಪೂರಕ ಆಗ್ತದೆ. ಒಂದು ಜಿಂದಾಲ್ ಪ್ರೈವೇಟ್ ಪ್ಲ್ಯಾಂಟು, ಒಂದು N M D C government ಅಂದರೆ ಪ್ರೈವೇಟು ಪಬ್ಲಿಕ್ ಪ್ರೈವೇಟ್ ಬಗ್ಲಿಗೆ ಬಗ್ಲಿಗಿದ್ರೆ ಹೆಲ್ತಿ ಕಾಂಪಿಟೇಷನ್ ನಡೀತಾವೆ ಪ್ರಾಜೆಕ್ಟ್ಗಳು. ಸೊ ಇದೊಂದು ದೊಡ್ಡ ಪ್ರಾಜೆಕ್ಟ್ ಬರೋಂಥ ಅವಕಾಶಗಳಿದ್ದಾವೆ. ಆ ನಿಟ್ಟಿನಲ್ಲಿ ನಾವು ಹೆಚ್ಚು ಪ್ರಯತ್ನ ಮುಂದಿನ ದಿವಸ ಮಾಡ್ತೀವಿ.
ಸರ್, ಅಂದ್ರೆ.